ಒಂದು ಕ್ಷಣ ನೀವು ಅಧಿಕಾರದಲ್ಲಿ ಮುಂದುವರಿಯುವಂತಹ ನೈತಿಕ ಹಕ್ಕಿಲ್ಲ ಅಂತೇಳಿ ಹೋರಾಟ ಮಾಡಬೇಕಾಗಿದೆ. ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಆಗಲಿ, ಉಪಮುಖ್ಯಮಂತ್ರಿ ಶಿವಕುಮಾರ್ ಆಗಲಿ ಅಧಿಕಾರದಲ್ಲಿ ಮುಂದುವರಿಯುವಂಥ ನೈತಿಕ ಹಕ್ಕನ್ನು ಕಳ್ಕೊಂಡಿದ್ದಾರೆ. ಈಗ ನಾನು ಸವಾಲಾಗ್ತೇನೆ ರಾಜ್ಯದ ಮುಖ್ಯಮಂತ್ರಿಗೆ, ನಿಮಗೆ ತಾಕತ್ತಿದ್ರೆ ವಿಧಾನಸಭೆಯನ್ನು ವಿಸರ್ಜನೆ ಮಾಡಿ, ಆವಾಗ ಗೊತ್ತಾಗುತ್ತೆ ನಿಮಗೆ ನಿಮ್ಮ ಸ್ಥಿತಿ ಏನು ಅಂತ. ಈಗ ವಿಧಾನಸಭಾ ಚುನಾವಣೆ ವಿಸರ್ಜನೆ ಮಾಡಿ ಚುನಾವಣೆ ನಡೆದ್ರೆ 140ರಿಂದ 150 ಸೀಟು ಗೆಲ್ಲೋದು 100ಕ್ಕೆ 100 ಸತ್ಯ. ಇದನ್ನ ಮುಖ್ಯಮಂತ್ರಿಗೆ ನಾವು ವಿಧಾನಮಂಡಲ ಒಳಗಡೆ ಮನವರಿಕೆ ಮಾಡಬೇಕಾಗಿದೆ.
ರಾಜ್ಯದಲ್ಲಿ ತಕ್ಷಣವೇ ವಿಧಾನಸಭಾ ಚುನಾವಣೆ ನಡೆದರೆ ಬಿಜೆಪಿ ಪಕ್ಷ 140ರಿಂದ 150 ಕ್ಷೇತ್ರಗಳಲ್ಲಿ ಗೆಲುವನ್ನು ಸಾಧಿಸುತ್ತಾ? ಹೌದು ಅಂತ ಹೇಳ್ತಾ ಇದ್ದಾರೆ ಮಾಜಿ ಸಿಎಂ ಯಡಿಯೂರಪ್ಪನವರು. ಇವತ್ತು ಯಡಿಯೂರಪ್ಪನವರು ಸಿದ್ದರಾಮಯ್ಯನವರಿಗೆ ಮತ್ತು ಡಿ.ಕೆ. ಶಿವಕುಮಾರ್ಗೆ ಒಂದು ಸವಾಲು ಹಾಕ್ತಾರೆ. ಸಿದ್ದರಾಮಯ್ಯನವರೇ, ನಿಮಗೆ ತಾಕತ್ತಿದ್ರೆ ವಿಧಾನಸಭೆಯನ್ನು ವಿಸರ್ಜನೆ ಮಾಡಿ ಮತ್ತೆ ಚುನಾವಣೆಗೆ ಬನ್ನಿ, ನಾವು 140ರಿಂದ 150 ಕ್ಷೇತ್ರದಲ್ಲಿ ಗೆದ್ದೇ ಗೆಲ್ತೀವಿ. ನಿಮ್ಮ ದುರಾಡಳಿತದಿಂದ ಜನ ಬೇಸತ್ಬಿಟ್ಟಿದ್ದಾರೆ, ನಿಮಗೆ ಈ ಬಾರಿ ಓಟ್ ಹಾಕಲ್ಲ, ನಾನು ನಿಮಗೆ ಸವಾಲು ಹಾಕ್ತಾ ಇದ್ದೀನಿ, ನೀವು ಮತ್ತೆ ಚುನಾವಣೆ ಎದುರಿಸ್ಬಿಟ್ಟು ಅಧಿಕಾರಕ್ಕೆ ಬನ್ನಿ, ನೋಡೇ ಬೇಡ ಅಂತೇಳಿ ಸವಾಲು ಹಾಕಿರೋದು. ಯಡಿಯೂರಪ್ಪನವರು ಈ ರೀತಿ ಸಿದ್ದರಾಮಯ್ಯನವರಿಗೆ ಸವಾಲು ಹಾಕಲಿಕ್ಕೆ ಏನು ಕಾರಣ? ಇಷ್ಟು ಕಾನ್ಫಿಡೆಂಟಾಗಿ 140ರಿಂದ 150 ಕ್ಷೇತ್ರ ಗೆಲ್ಲತ್ತೆ BJP ಅಂತ ಹೇಳ್ತಾ ಇದ್ದಾರಲ್ಲ, ಏನು ಕಾರಣ ಇರ್ಬೋದು ಅನ್ನೋ ಒಂದು ಚರ್ಚೆಗಳು ಕೂಡ ಶುರುವಾಗಿದೆ. ಲೋಕಸಭಾ ಚುನಾವಣೆಯಲ್ಲಿ BJP JDS ಮೈತ್ರಿ ವರ್ಕೌಟ್ ಆಗಿದೆ ಅನ್ನೋದು ಯಡಿಯೂರಪ್ಪನವರ ಲೆಕ್ಕಾಚಾರ. ಹೀಗಾಗಿನೇ ಅವರು ಸಿದ್ದರಾಮಯ್ಯನವರಿಗೆ ಸವಾಲಾಗ್ತಾ ಇರೋದು. ಲೋಕಸಭಾ ಚುನಾವಣೆಯಲ್ಲಿ ಎರಡು ಪಕ್ಷಗಳು ಮೈತ್ರಿ ಮಾಡಿಕೊಂಡಿದ್ರಿಂದ ಕಾಂಗ್ರೆಸ್ ಪಕ್ಷ ನಿರೀಕ್ಷೆ ಮಾಡದಷ್ಟು ಸ್ಥಾನಗಳನ್ನು ಗೆಲ್ಲಿಲ್ಲ. ಹೀಗಾಗಿ ವಿಧಾನಸಭಾ ಚುನಾವಣೆಯಲ್ಲೂ ಆ ಮೈತ್ರಿ ಸಕ್ಸಸ್ ಆಗತ್ತೆ. ಹೀಗಾಗಿ 140ರಿಂದ 150 ಕ್ಷೇತ್ರವನ್ನು ಗೆಲ್ತೀವಿ ಅನ್ನೋ ಮಾತನ್ನು ಅವ್ರು ಆಡ್ತಾ ಇರೋದು. ಆದರೆ ಯಡಿಯೂರಪ್ಪನವ್ರು ಅಂದ್ಕೊಂಡಷ್ಟು ಈ ಮೈತ್ರಿ ವರ್ಕೌಟ್ ಆಗಿದೆಯಾ ಅನ್ನೋ ಚರ್ಚೆ ಕೂಡ ಶುರುವಾಗ್ತಾ ಇದೆ. ಯಾಕಂದರೆ ದಕ್ಷಿಣ ಭಾಗದಲ್ಲಿ BJP ಮೇಲುಗೈ ಸಾಧಿಸಿರ್ಬೋದು, ಆದರೆ ಉತ್ತರ ಕರ್ನಾಟಕ ಭಾಗದಲ್ಲಿ BJP ಅಂದುಕೊಂಡಷ್ಟು ಸ್ಥಾನಗಳನ್ನು ಗೆಲ್ಲಲಿಲ್ಲ. ಅದರಲ್ಲೂ ಕಲ್ಯಾಣ ಕರ್ನಾಟಕ ಭಾಗ ಅಂತೂ ಕಾಂಗ್ರೆಸ್ ಪಕ್ಷ ಕ್ಲೀನ್ ಸ್ವೀಪ್ ಮಾಡಿದೆ. ಉತ್ತರ ಕರ್ನಾಟಕ ಭಾಗದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ವೋಟ್ ಶೇರ್ ಜಾಸ್ತಿ ಆಗಿದೆ. ಆದರೂ ಯಡಿಯೂರಪ್ಪನವರು ಯಾಕೆ ಈ ರೀತಿ ಚಾಲೆಂಜ್ ಮಾಡಿದ್ರು? ಅವರು ಚಾಲೆಂಜ್ ಮಾಡಿದ ರೀತಿ ಏನಾದರೂ ವಿಧಾನಸಭೆ ವಿಸರ್ಜನೆ ಮಾಡಿ ಚುನಾವಣೆಗೆ ಹೊರಟೋದ್ರೆ ಖಂಡಿತವಾಗಿಯೂ 140ರಿಂದ 150 ಕ್ಷೇತ್ರಗಳಲ್ಲಿ ಮೈತ್ರಿ ಅಭ್ಯರ್ಥಿಗಳು ಗೆಲ್ತಾರಾ ಅನ್ನೋ ಚರ್ಚೆ ಶುರುವಾಗಿದೆ. 2023ರ ವಿಧಾನಸಭಾ ಚುನಾವಣೆ ಹೊತ್ತಲ್ಲೂ ಯಡಿಯೂರಪ್ಪನವರು ಇದೇ ದಾಟಿನಲ್ಲಿ ಮಾತಾಡ್ತಾ ಇದ್ರು. ಕೇಂದ್ರ ನಾಯಕರು ಕೂಡ ಇದೇ ಮಾತನಾಡ್ತಾ ಇದ್ರು. ಕರ್ನಾಟಕದಲ್ಲಿ BJP 150 ಕ್ಷೇತ್ರಗಳಲ್ಲಿ ಗೆಲ್ಲತ್ತೆ ಅನ್ನೋ ಮಾತನಾಡಿದರು. ಮತ್ತು ಕರ್ನಾಟಕ ಲೋಕಸಭಾ ಚುನಾವಣೆಯಲ್ಲಿ JDS BJP ಮೈತ್ರಿ ಆಗಿರೋದಕ್ಕೆ 27 ಕ್ಷೇತ್ರಗಳನ್ನು ಅಥವಾ 26 ಕ್ಷೇತ್ರಗಳನ್ನು BJP JDS ಮೈತ್ರಿ ಗೆಲ್ಲತ್ತೆ ಅನ್ನೋ ಮಾತನಾಡಿದರು. ಆದರೆ ಕಳೆದ ಬಾರಿಗಿಂತ BJPಗೆ 9 ಕ್ಷೇತ್ರಗಳು ನಷ್ಟವಾಗತ್ತೆ. ಅದೇ ರೀತಿ ನರೇಂದ್ರ ಮೋದಿಯವರು ಕೂಡ ಇಸ್ಬಾರ್ 400 ಪಾರ್ ಅಂತ ಹೇಳ್ತಾ ಇದ್ರು. BJP ಪಕ್ಷ ತನ್ನ ಚಿಹ್ನೆಯಿಂದನೇ 400 ಕ್ಷೇತ್ರಗಳಲ್ಲಿ ಗೆಲ್ಲತ್ತೆ ಅಂತೇಳಿ ಎಲ್ಲ ರಾಜ್ಯಗಳಲ್ಲೂ ಪ್ರಚಾರ ಮಾಡಿದ್ರು. ಆದರೆ ಕಡೆಗೆ ಬಂದಿದ್ದು 240 ಕ್ಷೇತ್ರಗಳು BJPಗೆ. ಹೀಗಾಗಿ ಯಡಿಯೂರಪ್ಪನವ್ರು ಯಾಕೆ ಈ ರೀತಿ ಚಾಲೆಂಜ್ ಮಾಡಿದ್ದಾರೆ? ಓವರ್ ಕಾನ್ಫಿಡೆಂಟ್ ಬಂದಿದೆಯಾ? ಕರ್ನಾಟಕದಲ್ಲಿ 150 ಕ್ಷೇತ್ರಗಳನ್ನು ಗೆದ್ದೇ ಬಿಡ್ತೀವಿ ಅನ್ನೋಷ್ಟು ಕಾನ್ಫಿಡೆಂಟ್ ಬಂದಿದೆ ಅಂದರೆ ನಿಜಕ್ಕೂ JDS BJP ಮೈತ್ರಿ ವರ್ಕೌಟ್ ಆಗುತ್ತಾ? ಮುಂದೆ ನಡೆಯಲಿರುವ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ JDS BJP ಮೈತ್ರಿ ಅಭ್ಯರ್ಥಿಗಳು ಹೆಚ್ಚಿನದಾಗಿ ಗೆದ್ದು ಬಂದರೆ ಡೌಟೇ ಇಲ್ಲ, ಕರ್ನಾಟಕದಲ್ಲಿ JDS BJP ಮೈತ್ರಿ ವರ್ಕೌಟ್ ಆಗಿದೆ ಅಂತಾನೆ ಅರ್ಥ ಅನ್ನೋ ಮಾತುಗಳು ಈಗ ರಾಜಕೀಯ ಪಡಸಾಲೆಯಲ್ಲಿ ಕೇಳಿ ಬರ್ತಾ ಇರೋದು.
ಒಂದು ಕ್ಷಣ ನೀವು ಅಧಿಕಾರದಲ್ಲಿ ಮುಂದುವರಿಯುವಂಥ ನೈತಿಕ ಹಕ್ಕಿಲ್ಲ ಅಂತೇಳಿ ಹೋರಾಟ ಮಾಡಬೇಕಾಗಿದೆ. ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಆಗಲಿ, ಉಪಮುಖ್ಯಮಂತ್ರಿ ಶಿವಕುಮಾರ್ ಆಗಲಿ ಅಧಿಕಾರದಲ್ಲಿ ಮುಂದುವರಿಯುವಂಥ ನೈತಿಕ ಹಕ್ಕನ್ನು ಕಳ್ಕೊಂಡಿದ್ದಾರೆ. ಈಗ ನಾನು ಸವಾಲಾಗ್ತೇನೆ ರಾಜ್ಯದ ಮುಖ್ಯಮಂತ್ರಿಗೆ, ನಿಮಗೆ ತಾಕತ್ತಿದ್ರೆ ವಿಧಾನಸಭೆಯನ್ನು ವಿಸರ್ಜನೆ ಮಾಡಿ.